ಕೋಲಾರ ಇಪ್ಪತ್ತೊಂಬತ್ತು ಸಾವಿರದಲ್ಲಿ ನಾವು ಗೆಲ್ತೀವಿ, ಕನ್ಫರ್ಮ್.
ಕನ್ಫರ್ಮ್ ಅದು?
ಇಪ್ಪತ್ತೊಂಬತ್ತು ಸಾವಿರದಲ್ಲಿ ನಾವು ಗೆಲ್ತೀವಿ. ಇಲ್ಲಿ ಬಂದು ಕನ್ಫರ್ಮ್ ಆಗಿ ನಮಗೆ ಗೊತ್ತಿರೋ ಪ್ರಕಾರವಾಗಿ ಫಿಫ್ಟಿ ಫಿಫ್ಟಿ ಆಗುತ್ತೆ. ಫಿಫ್ಟಿ ಫಿಫ್ಟಿ ಅವ್ರಿಗೂ ನಮಗೆ ಫಿಫ್ಟಿ ಫಿಫ್ಟಿ ಆಗುತ್ತೆ.
ಹಾಂ,
ಅದರಲ್ಲೂ ಎಸ್ಪೆಷಲ್ ಆಗಿ ಕೋಲಾರ ಇಪ್ಪತ್ತೊಂಬತ್ತು ಸಾವಿರದಲ್ಲಿ ನಾವು ಗೆಲ್ತೀವಿ, ಕನ್ಫರ್ಮ್.
ಕನ್ಫರ್ಮ್ ಅದು?
ಇಪ್ಪತ್ತೊಂಬತ್ತು ಸಾವಿರದಲ್ಲಿ ನಾವು ಗೆಲ್ತೀವಿ.
ಎಮ್ ಎಲ್ ಸಿ ಸಿಗಲಿಲ್ವ ಸರ್?
ಇಲ್ಲ, ರಮೇಶ್ ಕುಮಾರ್ ಅವ್ರಿಗೆ ಎಮ್ ಎಲ್ ಸಿ ಸಿಕ್ಕಿಲ್ಲ. ಕೇಳಿದ್ದೀವಿ, ಕೇಳೋದನ್ನು ಕೇಳಿದ್ದೀವಿ, ಆದರೆ ಅವ್ರಿಗೆ ಸಿಕ್ಕಿಲ್ಲ. ಆದರೂ ಪರವಾಗಿಲ್ಲ, ಸಂತೋಷನೇ. ಏನು ರಮೇಶ್ ಕುಮಾರ್ ಸ್ವಾಮಿಗಳೇ ನನಗೆ ಎಮ್ ಎಲ್ ಸಿ ಬೇಕು ಅಂತ ಏನು ಕೇಳಿಲ್ಲ ಅವರು. ನಾವೆಲ್ಲ ಹೋಗಿ ಪ್ರೆಷರ್ ಮಾಡಿದ್ದು, ಅವ್ರೇನು ಬೇಕು ಅಂತ ಏನು ಕೇಳಿಲ್ಲ.
ನೀವೆಲ್ಲ ಹೋಗ್ಬತ್ತೆ
ಆದರೂ ಪರವಾಗಿಲ್ಲ, ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಏನಾದರೂ ಅವಕಾಶ ಸಿಗ್ಬೋದು. ಯಾವುದೋ ಒಂದು ತಪ್ಪುತ್ತೆ ಅಂದರೆ ಇನ್ನೊಂದು ಯಾವುದೋ ಒಳ್ಳೆಯ ಅವಕಾಶ ಕಾಯ್ತಾ ಇದೆ ಅನ್ನೋದಕ್ಕೆ ಒಂದು ಸೂಚನೆ ಅದು. ಅದರಿಂದ ಯಾವುದೋ ಇನ್ನೊಂದು ಒಳ್ಳೇದು ಯಾವ್ದಾರ ಸಿಗ್ಬೋದು ಅವ್ರಿಗೆ.
ಅಲ್ಲ, ನಮ್ಮ ಕೋಲಾರಕ್ಕೆ ಮಂತ್ರಿನೂ ಇರಲಿಲ್ಲ, ಸಿಗಲಿಲ್ಲ. ನೀವೆಲ್ಲ ಒತ್ತಾಯ ಮಾಡಿದ್ರಿ
ಹೌದು, ನೆಕ್ಸ್ಟು ಮಂತ್ರಿ ಏನಾದರೂ ಚೇಂಜಸ್ ಮಾಡುವಂಥದ್ದು ಇದೇನಿದ್ರೆ ಏನಾದರೂ ಮಾಡ್ತಾರೆ ಏನೋ ಗೊತ್ತಿಲ್ಲ. ಆ ಥರ ಏನಾದರೂ ಬಂದಾಗ ನಮ್ಮ ಕೋಲಾರಕ್ಕೆ ಸಿಗುತ್ತೆ, ಏನು ಸಮಸ್ಯೆ ಏನೂ ಇಲ್ಲ, ಸಿಗುತ್ತೆ, ಕೋಲಾರಕ್ಕೆ ಸಿಗುತ್ತೆ.
ಸರ್. ಈಗ ಏನು ಚುನಾವಣಾ ನೀತಿ ಸಂಹಿತೆ ಆರು ಆರಕ್ಕೆ ಮುಗಿಯುತ್ತೆ, ಹೇಗೆ ಸರ್ ಅಭಿವೃದ್ಧಿ ಎಲ್ಲ ಸ್ಟಾರ್ಟ್ ಮಾಡ್ತೀರಾ ಹೇಗೆ?
ಹೌದು, ಇಲ್ಲ ಅಭಿವೃದ್ಧಿ ಎಲ್ಲ ಇನ್ನು ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ವರ್ಕ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ, ರೋಡ್ಸ್ ಸ್ಟಾರ್ಟ್ ಮಾಡಬೇಕು ಮೈನ್ ಇಂಪಾರ್ಟೆಂಟ್ ಆಗಿ. ಆಲ್ರೆಡಿ ಇವಾಗ ಎರಡು ಒಂದು ನಲವತ್ತು ಕೋಟಿದೆಲ್ಲ ಟೆಂಡರ್ಸು ಆಗೋಗಿದೆ. ಇದಾದಮೇಲೆ ಓಪನ್ ಮಾಡ್ತಾರೆ, ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ಓಪನ್ ಮಾಡ್ತಾರೆ, ಆ ರೋಡ್ಸ್ ಎಲ್ಲ ಮಾಡ್ತೀವಿ.
ಹಾಂ,
ನೆಕ್ಸ್ಟ್ ಪ್ರಪೋಸಲ್ಸ್ ಎಲ್ಲ ಸ್ವಲ್ಪ ಇದೆ, ಅದೆಲ್ಲ ಕೊಡಬೇಕಾಗುತ್ತೆ ಪ್ರಪೋಸಲ್ಸ್ ಎಲ್ಲ. ನಾವು ರಿಂಗ್ ರೋಡ್ಸ್ಗೆ ಆಲ್ರೆಡಿ ನಮ್ಮದು ನುಕ್ಲಾಪುರ ನಾ ಏನು ನಾಗಲಾಪುರ ಗೇಟ್ ಏನಿದೆಯೋ, ನಾಗಲಾಪುರ ಗೇಟಿಂದ ನಮ್ಮ ಕಾಲಾಸನಪುರ ಗೇಟ್ವರೆಗೂ ಡಿ ಪಿ ಆರ್ ಆಗೋಯ್ತು.
ನೀವೆಲ್ಲ ರಿಂಗ್ ರೋಸ್ ರಿಂಗ್ ರಸ್ತೆಗೂ ಸಿಕ್ಕಿದೆ ಆಲ್ಮೋಸ್ಟ್ ಹಾಂ, ರಿಪೇರ್ ಆಗಿದೆ. ಹಾಂ,
ಡಿ ಪಿ ಆರ್ ಆಗೋಯ್ತು, ಡಿ ಪಿ ಆರ್ ಕಂಪ್ಲೀಟ್ ಆಗಿದೆ, ಎಲ್ಲ ಆಗಿದೆ. ಇವಾಗ ನೂರು ಕೋಟಿ ಏನು ಅಮೌಂಟ್ ರೆಡಿ ಇದೆ ನಮ್ಮನ್ನ. ಈ ರೋಡನ್ನು ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ, ಟೆಂಡರ್ ಕಾಲ್ ಫಾರ್ ಮಾಡ್ತೀವಿ, ಈ ರೋಡನ್ನು ಸ್ಟಾರ್ಟ್ ಮಾಡ್ತೀವಿ. ಇವಾಗ ನಮ್ಮ ಇದರಿಂದ ಯಾವುದಿಂದ ನಮ್ಮ ಕಾಲಾಸನಪುರ ಗೇಟಿಂದ ತಿರ್ಗಾ ಹಿಂಗೆ ರೌಂಡ್ ಹೊಡ್ಕೊಂಡು ತಿರ್ಗಾ ನಾಗ್ಲಾಪುರ ನುಗ್ಲಾಪುರ ಗೇಟಿಗೆ ಬರುವಂಥದ್ದನ್ನು ಇವಾಗ ಡಿ ಪಿ ಆರ್ ಮಾಡ್ತಾ ಇದ್ದೀವಿ.
ಜಾಗ ಗುರುತಿಸಿದ್ದೀರಾ ಸರ್?
ಜಾಗ ಗುರ್ತಿಸಿದೀವಿ, ಎಲ್ಲ ಗುರ್ತಿಸಿದೀವಿ, ಜಾಗ ಗುರ್ತಿಸಿದೆ, ಎಲ್ಲ ಡಿ ಪಿ ಆರ್ ರೆಡಿ ಆಗಿದೆಯಲ್ಲ.
ಎಲ್ಲ ಸಿದ್ಧತೆಗಳಾಗಿದೆ.
ಈ ಕಡೆ ನಮ್ಮ ನಾಗಲಾಪುರದಿಂದ ಕಾಲಾಸ್ಪುರ ಗೇಟ್ವರೆಗೂ ಹಿಂಗೆ Srinivas Chintamani road, Srinivaspur road plus ಹೈವೇಗೆ ಎಲ್ಲ ಸರ್ವೆ ಗಿರ್ವೆ ಎಲ್ಲ ಆಗಿದೆ, ಎಲ್ಲ ರೆಡಿ ಮಾಡ್ತೀವಿ.
okay. ಹಾಂ
ಅಕ್ವಿಜೇಷನ್ ಕಮ್ಮಿ ಬರುತ್ತೆ, ಅಕ್ವಿಜೇಷನ್ ಜಾಸ್ತಿ ಬರೋದಿಲ್ಲ.
ಹಾಂ
ಊರುಗಳ ಹತ್ರ ಸ್ವಲ್ಪ ಬೈಪಾಸ್ಗಳು ಮಾಡಬೇಕಾಗ್ತದೆ, ಅದು ಮಾತ್ರ ಅಕ್ವಿಜೇಷನ್ ಬರುತ್ತೆ. ಮಿಕ್ಕಿದ್ದೆಲ್ಲ ನಮ್ಮ ಹಳೇದೇನು ಇದೆಯೋ ಇದು ರೋಡ್ ಇದೆಯೋ ಅದ್ರ ಪಕ್ಕದಲ್ಲಿರುವಂಥ ನಮ್ಮ ಲ್ಯಾಂಡು ಎಲ್ಲೋ ಸ್ವಲ್ಪ ಸ್ವಲ್ಪ ಬರುತ್ತೆ ಅಷ್ಟೇ, ಜಾಸ್ತಿ ಏನೋ ಅಕ್ವಿಜೇಷನ್ ಬರೋದಿಲ್ಲ. ಖಂಡಿತವಾಗ್ಲೂ ಒಂದು ಟೂ ತ್ರೀ ಮಂತ್ಸ್ ಒಳಗಡೆ ಟೆಂಡರ್ ಪ್ರೋಗ್ರೆಸ್ಸು ಮುಗೀತದೆ. ಎ ಪಿ ಎಮ್ ಮಾರ್ಕೆಟ್ ಏನು ಸಮಸ್ಯೆ ಏನಿಲ್ಲ, ಏನಿದೆ ಸಮಸ್ಯೆ ಏನಿಲ್ವಲ್ಲ?
ಅಂದರೆ ಒಂದು ಎರಡು ಬಣಗಳ ನಡುವೆ ಜಗಳ ನಡೀತಿದೆ ಸರ್ ಅದೇನೋ
ಇಲ್ಲ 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 ಇಲ್ಲ, ಅದು ಜಗಳ ಬಂದು ನೋಡ್ರಿ, ಜಗಳ ಬಂದ್ಬಿಟ್ಟು ಅಲ್ಲಿರೋರು ಯಾರನ್ನ ಮಾಡ್ಕೊಳ್ಳಿ ಏನನ್ನ ಮಾಡ್ಕೊಳ್ಳಿ ನಮಗೆ ಗೊತ್ತಿಲ್ಲ ಅದೆಲ್ಲ, ನಾವು ಅದ್ರ ತಂಟೆಗೆ ಹೋಗೋದಿಲ್ಲ. ನಮ್ಮ ಜವಾಬ್ದಾರಿ ಒಂದೇ ಒಂದು, ರೈತರನ್ನು ಕಾಪಾಡಿಕೊಳ್ಳುವಂಥ ಜವಾಬ್ದಾರಿ, ರೈತ ರೈತರಿಗೆ ಸುಭಿಕ್ಷವಾದಂಥ ಒಂದು ಜಾಗ ಕೊಡುವಂಥ ಜವಾಬ್ದಾರಿ, ರೈತರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ. ಅಲ್ಯಾರೋ ಬಿಸ್ನೆಸ್ ಮ್ಯಾನ್ಗಳು ಮಾತಾಡ್ಕೊಳ್ಳಿ, ಬೈಕೊಳ್ಳಿ, ಅವ್ರೇನನ್ನ ಮಾಡ್ಕೊಳ್ಳಿ, ನಾವು ಅದ್ರ ತಂಟೆಗೆ ಹೋಗೋದಿಲ್ಲ. ಎರಡು ಜಾಗ ಗುರುತಿಸಿದ್ದೀವಿ. ನೈಂಟಿ ನೈನ್ ಪರ್ಸೆಂಟು ನಮ್ಮ ಇಲ್ಲಿ ನಾಗಲಾಪುರ ಗೇಟ್ ಇಲ್ಲಿ ಇದೆಯಲ್ಲ, ಇದು ಚೆಲುವನಹಳ್ಳಿ ಗೇಟು, ಚೆಲುವನಹಳ್ಳಿ ಗೇಟಲ್ಲಿರುವಂಥ ಜಾಗನ ಫೈನಲ್ ಮಾಡ್ತೀವಿ.
ಚಲುವನಹಳ್ಳಿ ಕೆರೆ ಹತ್ರ. ಹಾಂ,
ಅದನ್ನು ಅದು ಆಲ್ಮೋಸ್ಟ್ ಫೈನಲ್ ಸ್ಟೇಜ್ಗಿದೆ. ಇನ್ನೊಂದು ನಮ್ಮ ಕ ಕಲ್ಲಂಡೂರು ಆಮೇಲೆ ಪಾರ್ಶ್ಗನಹಳ್ಳಿ ಹತ್ರ, ಪಾರ್ಶ್ಗನಹಳ್ಳಿ ಅಲ್ಲೊಂದು ಜಾಗ ಇದೆ, ಅದು ಸ್ವಲ್ಪ ದೂರ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಫೈನಲ್ ಮಾಡಬೇಕು ಅಂತ ಇದ್ದೀವಿ ನಾವು.
ಸರಿ ಸರ್, ಓಕೆ.